ಹಾಯ್ ಹಲೋ ಎಲ್ರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ್ಯಕ್ಚುಲಿ ಇವತ್ತು ಬೆಳಿಗ್ಗೆ ನೈನ್ ಓ ಕ್ಲಾಕ್ ಆಗ್ಬಿಟ್ಟಿತ್ತು. ಸೊ ಮನೇಲಿ ಅಮ್ಮ ಅಂಡ್ ಅಪ್ಪಾಜಿ ಅಣ್ಣ ಎಲ್ಲರೂ ಹೊಲ್ದತ್ರ ಹೋಗಿದ್ದಾರೆ, ಸ್ವಲ್ಪ ಶುಂಠಿ ಎಲ್ಲ ನೋಡೋದಿತ್ತು ಅಂತ ಅನ್ಕೊಂಡು. ಸೊ ಟಿಫನ್ ಎಲ್ಲ ಮಾಡ್ಕೊಂಡು ತಗೊಂಡೋದ್ರು ಅಮ್ಮ. ಸೊ ನಾನಿನ್ನೂ ಟಿಫನ್ ಮಾಡಿಲ್ಲ. ಸೊ ಪಾಪ ಮಲಗಿದ್ದಾನೆ. ಸ್ವಲ್ಪ ಮನೆ ಕೆಲಸ ಮಾಡ್ಕೊಂಡ್ಬಿಟ್ಟು ಇವತ್ತು ಆ್ಯಕ್ಚುಲಿ ಏನು ಸ್ನಾನ ಆಗಿಲ್ಲ. ಸೊ ಸ್ನಾನ ಮಾಡಿ ಪೂಜೆ ಮಾಡಬೇಕು. ಸೊ ಹಂಗಾಗಿ ಇವತ್ತು ಸ್ವಲ್ಪ ನೋಡಿ ಆ್ಯಕ್ನಿ ಎಲ್ಲ ಸ್ಟಾರ್ಟ್ ಆಗ್ಬಿಟ್ಟಿದೆ ಯಾಕೋ ಪಿಂಪಲ್ಸ್. ಸೊ ಅದಕ್ಕೆ ಒಂದು ಕ್ವಿಕ್ ಆಗಿ ಒಂದು ಹೋಮ್ ರೆಮಿಡಿ ಮಾಡ್ಕೊಂಬಿಡೋಣ ಅಂತ ಅನ್ಕೊಂಡು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದು. ಆ್ಯಂಡ್ ನನ್ನ ಸಬ್ಸ್ಕ್ರೈಬರ್ ಒಬ್ರು ಶಿವಕುಮಾರಿ ಎಸ್ ಎನ್ ಅವರು ಬ್ಲ್ಯಾಕ್ ಹೆಡ್ಸ್ ರಿಮೂವ್ ಮಾಡೋದಕ್ಕೆ ಹೋಮ್ ರೆಮಿಡೀಸ್ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ. ಸೊ ಆ ವ್ಲಾಗ್ ಸಹ ನಾನು ಇದೇ ಒಂದು ವ್ಲಾಗಲ್ಲಿ ಕಂಟೆಂಟ್ ಬಗ್ಗೆ ವಿಡಿಯೋ ಮಾಡ್ತೀನಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೂ ತುಂಬ ಜನ ನನಗೆ ಕಮೆಂಟ್ಸ್ ಮಾಡಿ ಕೇಳ್ತಾ ಇದ್ದೀರಾ, ಕಲಾಕೆ ಅನ್ನೋರೆಲ್ಲ ನನ್ನ ಸಬ್ಸ್ಕ್ರೈಬರ್. ಆ್ಯಕ್ಚುಲಿ ಅವ್ರಿಗೆ ಇವಾಗೆಲ್ಲ ಬ್ಲಾಕ್ ಸ್ಪಾಟ್ಸ್ಗಳು ಮಚ್ಚೆ ಥರ ಎಲ್ಲ ಫೇಸಲ್ಲೆಲ್ಲ ಸ್ಟಾರ್ಟ್ ಆಗಿದೆ ಅಂತ. ಸೊ ನಾನು ಅದ್ರ ಬಗ್ಗೆನೂ ಸ್ವಲ್ಪ ಸರ್ಚ್ ಮಾಡಿ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ಕೊಂಡು ನಿಮ್ಮ ಜೊತೆ ಒಂದು ಇನ್ಫಾರ್ಮೇಶನ್ ಶೇರ್ ಮಾಡ್ಕೊಳ್ತೀನಿ. ಸೊ ಸ್ವಲ್ಪ ಪಾಪು ಇರ್ತಾನಲ್ಲ, ಸ್ವಲ್ಪ ಟೈಮ್ ಸಿಗಲ್ಲ. ಆ್ಯಂಡ್ ನನಗೆ ಬೇಗ ಕೆಲವೊಂದು ವಿಷಯಗಳ ಬಗ್ಗೆ ಗೊತ್ತಿರುತ್ತಲ್ವ, ಸೊ ಅದ್ರ ಬಗ್ಗೆ ಬೇಗ ವಿಡಿಯೋ ಮಾಡೋದಕ್ಕೆ ಸಾಧ್ಯ ಆಗ್ತಿದೆ. ಸೊ ಪ್ಲೀಸ್ ಬೇಜಾರು ಮಾಡ್ಕೊಬಿಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಕಾಣ್ ಸಾರಿ ಕಂಟಿನ್ಯೂ ಮಾಡೋಣ. ಸೊ ನಾನು ಇಲ್ಲಿ ಮೇಯ್ನ್ ಆಗಿ ಕ್ವಿಕ್ ಆಗಿ ಒಂದು ಟೂ ಇಂಗ್ರೀಡಿಯೆಂಟ್ಸ್ ತಗೊಂಡು ಇವತ್ತು ಆ್ಯಕ್ನಿ ರಿಮೂವ್ ಮಾಡ್ಕೊಳ್ಳೋದಕ್ಕೆ ಒಂದು ಫೇಸ್ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ಟೊಮ್ಯಾಟೊ ಬಂದ್ ಟೊಮ್ಯಾಟೊ ಟೊಮ್ಯಾಟೊದಲ್ಲಿ ತುಂಬಾ ಆಕ್ಟಿ ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ಇದೆ. ಆ್ಯಂಡ್ ಅದು ಟ್ಯಾನ್ ಆಗಲಿ ಆ್ಯಂಡ್ ಆ್ಯಕ್ನಿ ಪಿಂಪಲ್ಸ್ ಆಗ್ತದನ್ನ ರಿಮೂವ್ ಮಾಡೋದಕ್ಕೆ ತುಂಬಾ ಅಂದ್ರೆ ತುಂಬಾ ಹೆಲ್ಪ್ ಮಾಡ್ಕೊಳ್ಳುತ್ತೆ. ಸೊ ನಾನು ಒಂದು ಪುಟಾಣಿ ಟೊಮ್ಯಾಟೊ ತಗೊಂಡಿದ್ದೀನಿ ಆ್ಯಂಡ್ ಪ್ಲಸ್ ಹನಿ ತಗೊಂಡಿದ್ದೀನಿ. ಆ್ಯಕ್ಚುಲಿ ಮನೆಗಳಲ್ಲಿ ಹಳ್ಳಿ ಕಡೆ ಸೈಡ್ ಗೊತ್ತಿರ್ತಲ್ವಾ, ಜೇನೆಲ್ಲ ಅಳ್ಸಕ್ ಹೋದ್ರೆ ಫುಲ್ ಪ್ಯೂರ್ ಹನಿನ ಕಲೆಕ್ಟ್ ಮಾಡಿ ಇಟ್ಕೊಂಡಿರ್ತಾರೆ. ಸೊ ನಾವು ಅದನ್ನ ಒಂದು ಸಿರಪ್ ಬಾಟಲ್ಗೆ ಹಾಕೊಂಡು ಕಲೆಕ್ಟ್ ಮಾಡಿ ಇಟ್ಕೊಂಡಿದೀವಿ. ಸೊ ಬನ್ನಿ ಕ್ವಿಕ್ ಆಗಿ ಇವತ್ತು ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೊಂಬೇಡ. ಸೊ ನಾನು ಫಸ್ಟಿಗೆ ಇಲ್ಲಿ ನೀಟಾಗಿ ಟೊಮೆಟೊನ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಟೊಮೆಟೊನ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಆ್ಯಕ್ಚುಲಿ ಫೇಸಿಗೆ ಸಾಕಲ್ವಾ, ಸೊ ಪುಟಾಣಿ ತೊಗೊಂಡಿದ್ದೀನಿ. ಇವಾಗೆಲ್ಲ ಟೊಮೆಟೊನು ಸಿಗ್ತಾ ಇಲ್ಲ, ಯಾರು ಹಾಕೇ ಇಲ್ಲ ಅನ್ಸುತ್ತೆ ಅಲ್ಲಿ ಕಡೆ. ಸೊ ನಾನು ನೀಟಾಗಿ ಸ್ಕ್ವೀಸ್ ಮಾಡ್ಕೊಳ್ತೀನಿ ಇದ್ರ ಜ್ಯೂಸ್ ಏನಿರುತ್ತೆ ಅದನ್ನು. ಸೊ ನೆಕ್ಸ್ಟು ನಾನು ಒಂದು ಟೇಬಲ್ ಸ್ಪೂನಷ್ಟು ಅದಕ್ಕೇನೆ ಜೇನುತುಪ್ಪ ಹನಿನ ತೊಗೊಂಬಿಡ್ತೀನಿ ನೋಡಿ. ಸೊ ನೋಡಿ, ಇಷ್ಟು ಜೇನುತುಪ್ಪನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದೆರಡನ್ನು ನೀಟಾಗಿ ಫಸ್ಟು ಮಿಕ್ಸ್ ಮಾಡ್ಕೊಂಬಿಡೋಣ.
ಹನಿಯಲ್ಲೂ ಸಹ ನ್ಯಾಚುರಲ್ ಆಗಿ ಅದು ಒಂಥರ anti inflammatory and anti bacterial properties ಹೊಂದಿದೆ. ಅದು ನಮ್ಮ ಸ್ಕಿನ್ ಅಲ್ಲಿ ಆಗುವಂಥ ಪಿಂಪಲ್ಸ್ಗಳು, ಟ್ಯಾನ್ ಅಥವಾ ಪಿಗ್ಮೆಂಟೇಷನ್ ಎಲ್ಲ ಏನಾದ್ರೂ ಸೊ ಅದು ನಮಗೆ ಬೇಗ ಕ್ಯೂರ್ ಮಾಡ್ಕೊಡೋಕೆ ಹೆಲ್ಪ್ ಮಾಡುತ್ತೆ. ಆದಷ್ಟು ಹೋಮ್ ರೆಮಿಡೀಸ್ಗಳನ್ನ ಆಲ್ಮೋಸ್ಟ್ ರೆಗ್ಯುಲರ್ ಆಗಿ ಟ್ರೈ ಮಾಡ್ತಾ ಇರಬೇಕು. ಸೊ ಸೊ ನೋಡಿ, ಅದು ಕಾಣಿಸ್ತಾ ಇಲ್ಲ, it's okay. So ಈ ಒಂದು ಮಿಕ್ಸ್ಚರ್ ಏನು ಬಂದಿರುತ್ತೆ ಅದು ನೀಟಾಗಿ ನಾನು ನನ್ನ ಫೇಸ್ ಎಲ್ಲ ಕಡೆನೂ ಅಪ್ಲೈ ಮಾಡ್ಕೊಳ್ತೀನಿ. ಆ್ಯಂಡ್ ನಮ್ಮ ಪಾಪುಗೆ ಸ್ವಲ್ಪ ನೆನ್ನೆ ಕಾಫ್ ಎಲ್ಲ ಆಗ್ಬಿಟ್ಟಿತ್ತಲ್ವಾ, ಸೊ ಹಿಂಗೆ ನಾನು ಸ್ವಲ್ಪ ಹಂಗೆ ಸರ್ಚ್ ಮಾಡಿಕೊಂಡು ಹನಿನ ಆ್ಯಕ್ಚುಲಿ ಒಬ್ಬೊಬ್ರು ಕೊಡಬಾರ್ದು ಮಕ್ಕಳಿಗೆ ಅಂತಾರೆ, ಬಟ್ ಅವಾಗಿನ ಕಾಲದಲ್ಲಿ ಎಲ್ಲನೂ ಹಿಂಗೆ ಕೊಡ್ಕೊಂಡ್ ಬಂದಿದ್ದಾರಲ್ವಾ, ಇವಾಗ ಅಷ್ಟೇ ಹಂಗೆಲ್ಲ ಅನ್ನೋದು. ಸೊ ಅವನಿಗೆ ನಾನು ಏಯ್ಟ್ ಮಂತ್ಸ್ ಆಯ್ತಲ್ಲ, ಸಿಕ್ಸ್ ಮಂತ್ಸ್ ಆಫ್ಟರ್ ಬೇಬಿಗಳಿಗೆ ಸೊ ನಾನು ನಿನ್ನೆ ಸ್ವಲ್ಪ ಚೆನ್ನಾಗಿ ವಾಟರ್ನ ವಾರ್ಮ್ ಮಾಡಿಕೊಂಡು ಫುಲ್ಲು ನೀಟಾಗಿ ನೀರನ್ನ, ಅದು ಬೆಳಕು ರಿಫ್ಲೆಕ್ಟ್ ಆಗ್ತಿದೆ ಸಾರಿ, ಫುಲ್ಲು ನೀಟಾಗಿ ಒಂದು ಒಂದು ಟೂ ತ್ರೀ ಟೇಬಲ್ ಸ್ಪೂನ್ ಅಷ್ಟು ನೀರನ್ನ ಒನ್ ಟೇಬಲ್ ಸ್ಪೂನ್ ಅಷ್ಟು ವಾಟರ್ ಆಗೋ ತನಕ ಸಖತ್ತು ಫುಲ್ಲು ಬಿಸಿ ಮಾಡಿಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಹನಿನ ಮಿಕ್ಸ್ ಮಾಡಿ ನೀಟಾಗಿ ಆ್ಯಕ್ಚುಲಿ ಆ ಒಂದು ಮಿಕ್ಸ್ಚರ್ ಒಂದು ಟೇಬಲ್ ಸ್ಪೂನ್ ಅಷ್ಟು ಅವನಿಗೆ ಕೊಟ್ಟಿದ್ದೆ. ಆ ಮಿಕ್ಸ್ಚರ್ನ ಸ್ವಲ್ಪ ಕೆಮ್ಮೆಲ್ಲ ನೀಟಾಗಿ ಕಮ್ಮಿ ಆಯಿತು. ಸೊ ಅದೊಂದು ರೆಮಿಡಿ ನನಗೆ ತುಂಬ ಯೂಸ್ ಆಯಿತು. ಯಾರಿಗಾದ್ರು ಚಿಕ್ಕ ಮಕ್ಳಿದ್ರೆ ಆಫ್ಟರ್ ಸಿಕ್ಸ್ ಮಂತ್ಸ್ ಇರೋರು, ಸೊ ನೀವೊಂದು ಈ ರೆಮಿಡಿನ ಟ್ರೈ ಮಾಡಿ. ಹಂಗೆ ಡೈರೆಕ್ಟಾಗಿ ಹನಿನ ಕೊಡೋದಕ್ಕಿಂತ ಸೊ ಫುಲ್ ಹಾಟ್ ವಾಟರ್ ಅವ್ರಿಗೆ ನೆಕ್ಸ್ಟ್ ಸ್ವಲ್ಪ ಕೂಲ್ ಆದ್ಮೇಲೆ ಬೆಚ್ಚಗಿದ್ದಂಗೆನೆ ಹನಿ ಹಾಕ್ಬಿಟ್ಟು ಆ ಕೊಡ್ತಾ ಬಂದ್ರೆ ಸ್ವಲ್ಪ ಕಾಫ್ ಎಲ್ಲ ಕಮ್ಮಿ ಆಗುತ್ತೆ. ಅವನಿಗೆ ಕಾಫ್ ಎಲ್ಲ ತುಂಬಾ ನೀಟಾಗಿ ಬೇಗ ಕಮ್ಮಿ ಆಯ್ತು. ಸೊ ಇದೂನು ಯೂಸ್ ಆಗುತ್ತೆ ಕೆಲವೊಬ್ರು ನ್ಯೂ ಮಾಮ್ಸ್ ಇರೋರ್ಗೆ ಅಥವಾ ಯಾರಾದ್ರೂ ನೆಕ್ಸ್ಟು ಪ್ಲಾನಿಂಗ್ ಅಲ್ಲಿ ಇರ್ತಾರಲ್ವಾ, ಸೊ ಅವರಿಗೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನನಗೆ ತುಂಬಾ ಚೆನ್ನಾಗಿ ವರ್ಕ್ ಆಯ್ತು. ಅಂಡ್ ಅದ್ರ ಜೊತೆ ಡ್ರಾಪ್ಸ್ನು ಹಾಕಿದ್ದೆ, ಬಟ್ ಆ ಒಂದು ರೆಮಿಡಿನ ಮಾಡಿದ್ಮೇಲೆ ತುಂಬಾನೇ ತುಂಬಾ ಚೆನ್ನಾಗಿ ಅವನಿಗೆ ಕೆಮ್ಮೆಲ್ಲ ಫುಲ್ ನೀಟಾಗಿ ಕಮ್ಮಿ ಆಗಿದೆ. ಹೋಪ್ ನನಗೆ ಅದೊಂಥರ ಇಷ್ಟ ಆಯ್ತು. ನೆಕ್ಸ್ಟ್ ಟೈಮ್ ಇಂದನೂ ಸೊ ನಾನು ಅದನ್ನೇ ಟ್ರೈ ಮಾಡ್ತೀನಿ. ಸೊ ನೋಡಿ, ನನ್ನ ಫಿಂಗರ್ಸ್ಗಳನ್ನೇ ಯೂಸ್ ಮಾಡಿಕೊಂಡು ನಾನು ನೀಟಾಗಿ ಎಲ್ಲ ಕಡೆನೂ ಆ ಒಂದು ಮಿಕ್ಸ್ಚರ್ನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಸೊ ಇದನ್ನ ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಬಿಡ್ತೀನಿ. ಸೊ ಆಫ್ಟರ್ ನಾನು ಸ್ನಾನಕ್ಕೆ ಹೋದಾಗ ನೀಟಾಗಿ ಮಸಾಜ್ ಮಾಡ್ಕೊಂಬಿಟ್ಟು ಇನ್ನೊಂದು two to five times next ಅದನ್ನು ರಿನ್ಸ್ ಮಾಡ್ತೀನಿ ವಾಮ್ ವಾಟರ್ಲಿ. ಈ ರೀತಿ ನಾವು ಮನೇಲೇ ಟ್ರೈ ಮಾಡ್ಕೊಂಡು ಹೋಗೋದ್ರಿಂದ ನಮಗೆ ಒಂಥರ ನಮ್ಮ ಸ್ಕಿನ್ ಹೆಲ್ತ್ನು ಚೆನ್ನಾಗಿರುತ್ತೆ ಆ್ಯಂಡ್ ತುಂಬ ಯೂಸ್ಫುಲ್, ನ್ಯಾಚುರಲ್ ಆಗಿ ಸಿಗುತ್ತಲ್ವಾ. ಸೊ ಹಾಗಾಗಿ ನೀವು ಆಲೋವೆರಾ ಜೆಲ್ನು ಸಹ ಯೂಸ್ ಮಾಡ್ಕೊಳ್ಬೋದು ಬೇಕಾದ್ರೆ, ಅಥವಾ ಲೆಮನ್ ಜ್ಯೂಸ್ನು ಸಹ ಆ್ಯಡ್ ಮಾಡ್ಕೋಬೋದು. ಸೊ ನಾನಿಲ್ಲಿ ಇದೆರಡೇ ಎರಡು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿದ್ದೀನಿ. ಸೊ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದಲ್ವಾ. ಸೊ ನಂಗೂ ಯಾಕೋ ಸ್ವಲ್ಪ ಆ್ಯಕ್ನಿ ಸ್ಟಾರ್ಟ್ ಆಗಿತ್ತು ಆ್ಯಂಡ್ ಪಾಪು ಬೇರೆ.
ಅವಾಗ ಅವಾಗ ಮುಖ ಎಲ್ಲ ಪರಸ್ತಾ ಇರ್ತಾನೆ ಇವಾಗ. ಸೊ ಹಂಗಾಗಿ ಅವನು ಕಿತ್ಬಿಟ್ಟಿದ್ದ. ಸೊ ಹಂಗಾಗಿ ರೆಮಿಡಿ ಮಾಡ್ಕೊಳ್ಳೋಣ, ಇಲ್ಲಾಂದ್ರೆ ಸ್ಕಾರ್ಸ್ ತರ ಅದು ಫುಲ್ಲು ಕಲೆ ಉಳ್ಕೊಂಡ್ಬಿಡುತ್ತೆ ಅನ್ಕೊಂಡು ಇವತ್ತು ಒಂದು ರೆಮಿಡಿನ ಮಾಡ್ಕೊಳ್ತಾ ಇದ್ದೀನಿ. ಹೋಪ್ ನಿಮ್ಗೂ ಯೂಸ್ ಆಗುತ್ತೆ ಅಂತ ಅನ್ಕೊಳ್ತೀನಿ. ಅಂಡ್ ಹಂಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ಬೇಕು ಅನ್ಕೊಂಡಿದ್ದೀನಿ, because ಪಾಪು ಮಲಗಿದ್ದಾನೆ. ಅವನು ಎದಂದ ಮೇಲೆ ನಂಗೆ ವ್ಲಾಗ್ ಮಾಡ್ಕೊಳಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ಮನೇಲಿ ಯಾರೂ ಇಲ್ಲ, ಸ್ವಲ್ಪ ಲೇಟ್ ಆಗುತ್ತೆ ಅವ್ರು ಬರೋದು. ಸೊ ಟಿಫನ್ ಎಲ್ಲ ತಗೊಂಡು ಹೋಗ್ಬಿಟ್ಟಿದ್ದಾರೆ. ಸೊ ಬನ್ನಿ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಮೇನ್ ಆಗಿ ಬ್ಲಾಕ್ ಹೆಡ್ಸ್ ಯಾವ ರೀತಿ ರಿಮೂವ್ ಮಾಡ್ಕೊಳ್ಳೋದು ಮನೆಗೆ ಅನ್ನೋದು ಕಂಟೆಂಟ್ ಅಲ್ವಾ. ಸೊ ಸ್ಟಾರ್ಟ್ ಮಾಡ್ಬಿಡ್ತೀನಿ. ಅಷ್ಟೊತ್ತಿಗೆ ಇದು ಸಹ ಫೇಸ್ ಪ್ಯಾಕ್ ಡ್ರೈ ಆಗ್ಬಿಡುತ್ತೆ. ಸೊ ನನ್ಗೂ ಯೂಸ್ ಆಗ್ಬಿಡುತ್ತೆ. ಅದು ಸ್ವಲ್ಪ ಟೈಮ್ ಕೊಟ್ಟಂಗೂ ಆಗುತ್ತೆ ಅಂಡ್ ಕಂಟೆಂಟ್ ಬಗ್ಗೆ ವಿಡಿಯೋ ಮಾಡ್ದಂಗೂ ಆಗುತ್ತೆ. ಸೊ ಮೇನ್ ಆಗಿ ಫಸ್ಟ್ ಬ್ಲಾಕ್ ಹೆಡ್ಸ್ ಅನ್ನೋದು ಯಾಕೆ ಆಗುತ್ತೆ ಅಂತ. ಸೊ ನಮ್ಮ ಸ್ಕಿನ್ ಸ್ಕಿನ್ ಅಲ್ಲಿ ತುಂಬಾ ಅಂದ್ರೆ ತುಂಬಾ ಜಾಸ್ತಿ ಒಬ್ಬರಿಗೆ ಓಪನ್ ಪೋರ್ಸ್ ಎಲ್ಲ ಇರುತ್ತೆ. ಸೊ ಆ ಓಪನ್ ಪೋರ್ಸ್ ಏನಿರುತ್ತೆ ಅದು ತುಂಬಾ ಲಾರ್ಜ್ ಆದಾಗ ಅದರಲ್ಲಿ ತುಂಬಾ ಡೆಡ್ ಸ್ಕಿನ್ ಸೆಲ್ಸ್ಗಳು ಮತ್ತೆ ಎಕ್ಸೆಸ್ ಆಯಿಲ್ ಪ್ರೊಡ್ಯೂಸ್ ಆಗಿ ಸೊ ಅದು ಒಂದು ರೀತಿ ಬ್ಲಾಕ್ ಸ್ಪಾಟ್ಸ್ ಆಗಿ ಸ್ಟಾರ್ಟ್ ಆಗೋದಕ್ಕೆ ಸ್ಟಾರ್ಟ್ ಮಾಡುತ್ತೆ ಪೋರ್ಸ್ ಒಳಗಡೆ. ಸೊ ಇದು ಒಂದು type of acne actually blackheads ಅನ್ನೋದು. ಅದು ಜಾಸ್ತಿ ನಮ್ಗೆ ಇಲ್ಲಿ ನೋಸ್ ಮೇಲ್ಗಡೆ, ಫೋರ್ ಹೆಡ್ ಅಲ್ಲಿ ಅಂಡ್ ಚೀಕ್ಸ್ ಅಲ್ಲಿ, ನೆಕ್ ಹತ್ರ ಅಂಡ್ ಬ್ಯಾಕ್ ಅಲ್ಲಿ, ಆ ತರದ್ರಲ್ಲೆಲ್ಲ ಆ ಸೈಡ್ಸ್ ಗಳಲ್ಲೆಲ್ಲ ತುಂಬಾ ಜಾಸ್ತಿ ಸ್ಟಾರ್ಟ್ ಆಗ್ಬಿಡುತ್ತೆ. ಸೊ ತುಂಬಾ ಜನಕ್ಕೆ ನಾನು ನೋಡಿದೀನಿ, ನೋಸ್ ಮೇಲಂತೂ ತುಂಬಾ ಜಾಸ್ತಿ ಬ್ಲಾಕ್ ಹೆಡ್ಸ್ ಇರುತ್ತೆ. ಸೊ ನಮ್ಮ ಒಂದು ಸ್ಕಿನ್ ಅಲ್ಲಿ, ಫೇಸ್ ಅಲ್ಲಿ ಆಕ್ಚುಲಿ ಯಾವಾಗ ಜಾಸ್ತಿ ಎಕ್ಸೆಸ್ ಆಯಿಲ್ ಸ್ಟಾರ್ಟ್ ಆಗುತ್ತೆ, ಸೊ ಅವಾಗ ಅದು ಆ, ಅದನ್ನ ಸೆಬಮ್ ಅಂತ ಕರಿತೀವಿ. ಅದ್ರ ಪ್ರೊಡಕ್ಷನ್ ಜಾಸ್ತಿ ಆದಾಗ ನಮ್ಗೆ ಬ್ಲಾಕ್ ಹೆಡ್ಸ್ ಆಗುತ್ತೆ. ಅಂಡ್ ಕೆಲವೊಂದ್ಸಲ ಹಾರ್ಮೋನಲ್ ಚೇಂಜಸ್ ಆದಾಗ ಆಗುತ್ತೆ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ತುಂಬಾ dead skin scale dead skin ಸೆಲ್ಸ್ಗಳು ನಮ್ಮ ಓಪನ್ ಪೋರ್ಸ್ ಜೊತೆ ಕ್ಲಾಟ್ ಆದಾಗ, ಮೀನ್ಸ್ ಕ್ಲಾಕ್ ಆದಾಗ ಬ್ಲಾಕ್ ಹೆಡ್ಸ್ಗಳು ಆಗುತ್ತೆ. ಸೊ ಇದಕ್ಕೆ ತುಂಬಾ ತುಂಬಾ ರೆಮಿಡೀಸ್ಗಳನ್ನ ಟ್ರೈ ಮಾಡ್ಬೋದು. ಬಟ್ ಏನ್ ಹೇಳ್ಬೇಕು ಅಂತಂದ್ರೆ ಆ, ಕೆಲವೊಂದು ನಮ್ಗೆ ನ್ಯಾಚುರಲ್ ಆಗಿನೇ ವರ್ಕ್ ಆಗುತ್ತೆ. ಸೊ ಅಂಡ್ ಅಥವಾ ಇನ್ನು ಕೆಲವೊಬ್ರು ನಾವು ಯೂಸ್ ಮಾಡೋಂಥ ಕ್ಲೆನ್ಸರ್ಸ್ಗಳಲ್ಲೆಲ್ಲ ಸ್ಯಾಲಿಸಿಲಿಕ್ ಆಸಿಡ್ ಅಂಡ್ ಆ ತರ ಪ್ರಾಡಕ್ಟ್ಸ್ ಏನಿರುತ್ತೆ ಇಂಗ್ರೀಡಿಯೆಂಟ್, ಆ ತರದನ್ನ ಸ್ಯಾಲಿಸಿಲಿಕ್ ಆಸಿಡ್ ಇರೋ ತರದನ್ನ ಎಲ್ಲ ಯೂಸ್ ಮಾಡ್ಕೊಂಡು ಹೋದ್ರೂ ನಮ್ಗೆ ಬ್ಲಾಕ್ ಹೆಡ್ಸ್ ಎಲ್ಲ ಕಮ್ಮಿ ಆಗುತ್ತೆ. ಸೊ ಈ ಒಂದು ಇದಕ್ಕೆ ಮೇನ್ ಆಗಿ ನಾವು ಅವಾಗವಾಗ ಕ್ಲೆನ್ಸ್ ಮಾಡ್ತಾನೆ ಇರ್ಬೇಕು ನಮ್ಮ ಸ್ಕಿನ್. ನಾವ್ ಎಷ್ಟು ಕ್ಲೀನ್ ಆಗಿ ಇಟ್ಕೊಳ್ತೀವಿ ಅಷ್ಟುನು ತುಂಬಾ ಒಳ್ಳೇದು ಬ್ಲಾಕ್ ಹೆಡ್ಸ್ ಇರೋರು. So weekly means one day per ಡೇಗೆ ಟೂ ಟೈಮ್ಸ್ ನೀವು ವಾಶ್ ಮಾಡಿ ನಿಮ್ಮ ಫೇಸ್ ನ ಮರಿಬೇಡಿ. ಅಂಡ್ ಅವಾಗ ಅವಾಗ ಎಕ್ಸ್ಫೋಲಿಯೇಟ್ ಮಾಡ್ತಾ ಇರಿ. ಬನ್ನಿ ಇವಾಗ ಹೋಮ್ ರೆಮಿಡೀಸ್ ನ ಸ್ಟಾರ್ಟ್ ಮಾಡ್ಬಿಡೋಣ. ಸೊ ಫಸ್ಟ್ನೇದಾಗಿ ಬಂದ್ಬಿಟ್ಟು ನೀವು ಸ್ಟೀಮ್ ಕೊಟ್ಕೊಳ್ಬೇಕು. ಸೊ ಹಾಟ್ ವಾಟರ್ ಅಲ್ಲಿ ನಾರ್ಮಲ್ ಆಗಿ ನಾವು ಸ್ಟೀಮ್ ತಗೊಳ್ತೀವಲ್ಲ, ಆ ತರ ಸ್ಟೀಮ್ ತಗೊಂಡಾಗ ನಿಮ್ಮ ಫೇಸ್ ಅಲ್ಲಿ ಏನು ಬ್ಲಾಕ್ ಹೆಡ್ಸ್ ಇರುತ್ತೆ ಅದು ಪೋರ್ಸ್ಗಳು, ಓಪನ್ ಪೋರ್ಸ್ಗಳು ಸ್ವಲ್ಪ ಚೆನ್ನಾಗಿ ಓಪನ್ ಆಗುತ್ತೆ. ಸೊ ನೀವು ಅವಾಗ ಬ್ಲಾಕ್ ಹೆಡ್ಸ್ ನ ರಿಮೂವ್ ಮಾಡೋಕೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಜಾಸ್ತಿ ನೀವು ನಾರ್ಮಲ್ ಆಗಿ ಇರ್ತೀವಲ್ವ, ಸೊ ಅವಾಗ ಜಾಸ್ತಿ ಪಾಪ್ ಮಾಡಕ್ ಹೋಗ್ಬೇಡಿ ಬ್ಲಾಕ್ ಹೆಡ್ಸ್ ಗಳನ್ನ. ಅದೊಂಥರ ಸ್ಕಾರ್ಸ್ ಆಗೋದಕ್ಕೆ ಅಥವಾ ಆಂಕ್ನಿ ಎಲ್ಲ ಆಗೋದಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಸೊ ನೀವು ಡೈರೆಕ್ಟ್ ಆಗಿ ನೀವು ಬ್ಲಾಕ್ ಹೆಡ್ಸ್ ನ ರಿಮೂವ್ ಮಾಡೋದಕ್ಕಿಂತ ನೀವು ಸ್ಟೀಮ್ ತಗೊಂಡು ನೆಕ್ಸ್ಟ್ ತಗೊಂಡ್ ರಿಮೂವ್ ಮಾಡೋಕೆ ತುಂಬಾ ಈಸಿಯಾಗಿ ಬ್ಲಾಕೆಟ್ಸ್ಗಳು ರಿಮೂವ್ ಆಗುತ್ತೆ. ಅದೊಂದು ರೆಮಿಡಿ. ನೆಕ್ಸ್ಟ್ ಎಕ್ಸ್ಫೋಲಿಯೇಟ್ ಮಾಡ್ತಾ ಇರಬೇಕು. ನಿಮ್ಮ ಎಲ್ಲಿ ಫೇಸ್ ಅಲ್ಲಿ ಅಥವಾ ನೆಕ್ ಅಲ್ಲಿ ಎಲ್ಲಿ ನಿಮ್ಗೆ ಬ್ಲಾಕೆಟ್ಸ್ ಗಳಾಗಿರುತ್ತೆ, ಸೊ ಅಲ್ಲೆಲ್ಲಾನು ಎಕ್ಸ್ಫೋಲಿಯೇಟ್ ಮಾಡ್ತಾ ಇರಬೇಕು. ವಿತ್ ಯೂಸ್ ನೀವು ಇದಕ್ಕೆ ಬೇಕಿಂಗ್ ಸೋಡಾ ಯೂಸ್ ಮಾಡ್ಕೊಳ್ಬೋದು ಪ್ಲಸ್ ವಾಟರ್ನ ಮಿಕ್ಸ್ ಮಾಡ್ಕೊಂಡು, ಅಥವಾ ಲೆಮನ್ ಪ್ಲಸ್ ಸಾಲ್ಟ್ ನ ಯೂಸ್ ಮಾಡ್ಕೊಳ್ಬೋದು, ಅಥವಾ baking soda plus salt use use ಮಾಡ್ಕೊಂಡು ವಾಟರ್ಗೆ ಮಿಕ್ಸ್ ಮಾಡ್ಕೊಂಡು ಯೂಸ್ ಮಾಡ್ಕೊಂಡು ಎಕ್ಸ್ಫೋಲಿಯೇಟ್ ನೀಟಾಗಿ ಮಸಾಜ್ ಮಾಡ್ಕೊಂತ ಬರೋದ್ರಿಂದ ನಿಮ್ಮ ಬ್ಲಾಕೆಟ್ಸ್ ಕಮ್ಮಿ ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಹನಿ ಮತ್ತೆ ಸಿನ್ನಮನ್ ಅಂತ ಹೇಳ್ತೀವಿ. ಜೇನುತುಪ್ಪ ಮತ್ತೆ ಸಿನ್ನಮನ್ ಅಂತಂದ್ರೆ ಚಕ್ಕೆ ಗೊತ್ತಿರುತ್ತಲ್ವಾ, ಸೊ ಅದ್ರದನ್ನು ಪೌಡರ್ಗಳನ್ನ ನೀಟಾಗಿ ನೀವು ಮಿಕ್ಸ್ ಮಾಡ್ಕೊಂಡು ಹನಿ ಮತ್ತೆ ಒಂದು ಸಿನ್ನಮನ್ ಮಾಸ್ಕ್ ಅದನ್ನ ಯೂಸ್ ಮಾಡ್ಕೊಂಡು ಬ್ಲಾಕೆಟ್ಸ್ ನ ರಿಮೂವ್ ಮಾಡ್ಬೋದು. ಹನಿಯಲ್ಲಿ anti inflammatory, anti bacterial properties ಇದೆ. ಅದು ನಿಮ್ಮ ಬ್ಯಾಕ್ಟೀರಿಯಾ ಏನು ಸ್ಟಾರ್ಟ್ ಆಗಿರುತ್ತೆ ಬ್ಲಾಕೆಟ್ಸ್ ಆಗೋದಕ್ಕೆ ಅದನ್ನ ತೆಗ್ದಾಕುತ್ತೆ. ಅಂಡ್ ನೆಕ್ಸ್ಟ್ ಸಿನ್ನಮನ್ ಬಂದ್ಬಿಟ್ಟು ನಿಮ್ಮ ಒಂದು ಬ್ಲಡ್ ಸರ್ಕ್ಯುಲೇಷನ್ ಏನಾಗುತ್ತೆ ಅದಕ್ಕೆ ತುಂಬಾ ಹೆಲ್ಪ್ ಮಾಡ್ಕೊಡುತ್ತೆ. ಅವಾಗ ಬ್ಲಾಕೆಟ್ಸ್ ಎಲ್ಲ ರಿಮೂವ್ ಮಾಡೋಕೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಟೂತ್ ಪೇಸ್ಟ್ ಆಲ್ಮೋಸ್ಟ್ ಯಾವಾಗ್ಲೂ ನಾರ್ಮಲ್ ಆಗಿ ನಾವು ಡೈಲಿ ರುಟೀನ್ ಅಲ್ಲಿ ಯೂಸ್ ಮಾಡ್ತೀವಿ. ಟೂತ್ ಪೇಸ್ಟ್ ಅನ್ನು ಸಹ ಬಳಸ್ಕೋಬಹುದು. ಇದನ್ನು ಸಹ ನಮ್ಮ ಒಂದು ಎಕ್ಸೆಸ್ ಆಯಿಲ್ ಏನ್ ಪ್ರೊಡ್ಯೂಸ್ ಆಗುತ್ತೆ ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಟೂತ್ ಪೇಸ್ಟ್ ಅನ್ನು ಸಹ ಬಳಸ್ಕೋಬಹುದು. ಅಂಡ್ ಎಗ್ ವೈಟ್, ಎಗ್ ಮೊಟ್ಟೆ ಇರುತ್ತಲ್ವಾ, ಸೊ ಅದ್ರ ಎಗ್ ವೈಟ್ ಮಾತ್ರ ತಗೊಂಡು ನೀವು ಎಲ್ಲಿ ಬ್ಲಾಕೆಟ್ಸ್ ಇದೆ ಅಲ್ಲಿ ನಿಮ್ಮ ಬ್ರಷ್ ಅಥವಾ ನಿಮ್ಮ ಹ್ಯಾಂಡ್ಸ್ ಮೂಲಕ ಒಂದು ಲೇಯರ್ ಆಗಿ ಆ ಎಗ್ ವೈಟ್ ನ ಅಪ್ಲೈ ಮಾಡ್ಕೊಳ್ಳಿ. ನೆಕ್ಸ್ಟ್ ಟಿಶ್ಯೂ ಪೇಪರ್ ಇರುತ್ತಲ್ಲ ಅದನ್ನ ಒಂದು ಸ್ಟ್ರಿಪ್ ತರ ಹಾಕೊಂಡು ಮತ್ತೆ ಅದ್ರ ಮೇಲೆ ಅಪ್ಲೈ ಮಾಡ್ಕೊಂಡು ಒಂದು ಎರಡು ಮೂರು ಕೋಟ್ ಈ ರೀತಿ ಮಾಡ್ಕೊಂತ ಬಂದು ನೆಕ್ಸ್ಟ್ ಅದು ಫುಲ್ ಡ್ರೈ ಆದ್ಮೇಲೆ ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ನೀವು ಎಲ್ಲಿ ಕಾರ್ನರ್ ಎಂಡ್ಸ್ ಇಂದ ನಿಧಾನಕ್ಕೆ ರಿಮೂವ್ ಮಾಡ್ತಾ ಬರೋದ್ರಿಂದ ಶೋರ್ ಬ್ಲಾಕೆಟ್ಸ್ ಎಲ್ಲ ಅದರಲ್ಲಿ ಕಲೆಕ್ಟ್ ಆಗಿ ರಿಮೂವ್ ಆಗುತ್ತೆ. ನೆಕ್ಸ್ಟ್ ಒಂದು ರೆಮಿಡಿ ಬಂದ್ಬಿಟ್ಟು ಆ ನೆಕ್ಸ್ಟ್ ಯಾವುದು ಅಂತ ಅಂತಂದ್ರೆ ಆ ಈಗ ನೋಟ್ ಸ್ಟ್ರಿಪ್ಸ್ಗಳು ಅಂತ ಸಿಗುತ್ತೆ. ಸೊ ಸ್ಟ್ರಿಪ್ಸ್ ಅಂದ್ರೆ ಪ್ಯಾಚ್ ಬರುತ್ತಲ್ವಾ, ಸೊ ಆ ತರದ್ದೆಲ್ಲ ಸ್ಟ್ರಿಪ್ಸ್ಗಳು ಸಿಗುತ್ತೆ. ನೀವು ಅದನ್ನ ಯೂಸ್ ಮಾಡ್ಕೊಂಡು ನಿಮ್ಮ ಬ್ಲಾಕೆಟ್ಸ್ ನ ರಿಮೂವ್ ಮಾಡ್ಕೊಳ್ಬಹುದು. ಅಂಡ್ ಆ ಒಂದು ಬ್ಲಾಕೆಟ್ಸ್ ರಿಮೂವ್ ಮಾಡೋದಕ್ಕೆ ಟೂಲ್ಸ್ಗಳು ಸಿಗುತ್ತೆ, ಬಟ್ ಸ್ವಲ್ಪ ಪೇನ್ಫುಲ್ ಅಂತ ನಾನು ಅನ್ಸುತ್ತೆ. ಸೊ ನಾನು ಅದನ್ನ ರೆಕಮೆಂಡ್ ಮಾಡಕ್ ಹೋಗಲ್ಲ. ಸೊ ನೀವು ಆ ತರದನ್ನೆಲ್ಲ ಯೂಸ್ ಮಾಡೋದ್ಕಿಂತ ನ್ಯಾಚುರಲ್ ಆಗಿ ಮನೇಲೆ ಹೋಮ್ ರೆಮಿಡೀಸ್ ನ ಯೂಸ್ ಮಾಡ್ಕೊಳ್ಬಹುದು. ಅಂಡ್ ಪ್ಲಸ್ ಬಂದ್ಬಿಟ್ಟು lemon juice and tomato juice ನ ಮಿಕ್ಸ್ ಮಾಡ್ಕೊಂಡು ಆ ಒಂದು ಮಿಕ್ಸ್ಚರ್ ನ ಅಪ್ಲೈ ಮಾಡ್ಕೊಂಡು ಬರೋದ್ರಿಂದ ನಿಮ್ಮ ಬ್ಲಾಕೆಟ್ಸ್ ನ ಖಂಡಿತವಾಗ್ಲೂ ಕಮ್ಮಿ ಮಾಡ್ಕೋಬಹುದು. ಡೆಡ್ ಸ್ಕಿನ್ ಸೆಲ್ಸ್ ಗಳು ಅದು ಪೋರ್ಸ್ ಗಳ ಜೊತೆ ಗ್ಲಾಕ್ ಆದಾಗ ನಿಮ್ಗೆ ಬ್ಲಾಕೆಟ್ಸ್ ಬರುತ್ತೆ. ಸೊ ಆದಷ್ಟು ನೀವು ಅವಾಗ ಅವಾಗ ಕ್ಲೆನ್ಸ್ ಮಾಡ್ತಾ ಇರಿ ನಿಮ್ಮ ಫೇಸ್ ನ week per day two or three times. And ನೀಟಾಗಿ ಕ್ಲೀನ್ ಆಗಿ ಇಟ್ಕೊಳ್ಳಿ. ಹೊರ್ಗಡೆ ಎಲ್ಲ ಹೋಗಿ ಬಂದಾಗ ಸ್ವಲ್ಪ ನೀಟಾಗಿ ನಿಮ್ಮ ಫೇಸ್ ಎಲ್ಲ ವಾಶ್ ಮಾಡ್ಕೊಂಡು ಡ್ರೈ ಆಗಿ ಬಿಟ್ಕೊಳ್ಳಿ. ಸೊ ಎಕ್ಸೆಸ್ ಆಯಿಲ್ ಪ್ರೊಡ್ಯೂಸ್ ಆದ್ರೇನೆ ನಮ್ಗೆ ಜಾಸ್ತಿ ಅದನ್ನ ಸೀಬಮ್ ಅಂತ ಕರಿತೀವಿ. ಸೊ ಅದರಿಂದ ಬ್ಲಾಕೆಟ್ಸ್ ಆಗುತ್ತೆ. ಅಂಡ್ ಜಾಸ್ತಿ ನೀವು ಕೈಯಲ್ಲಿ ಪಾಪ್ ಮಾಡಕ್ ಹೋಗ್ಬೇಡಿ, ಅದು ತುಂಬಾ ಪೇನ್ಫುಲ್ ಅಂಡ್ ಹೌದು ಅದು ನೆಕ್ಸ್ಟ್ ಸ್ಕಾರ್ಸ್ ಆಗಿ ಇನ್ನೊಂಥರ ಇನ್ಫ್ಲಮೇಷನ್ ಆಗ್ಬಿಡುತ್ತೆ. ಸೊ ಹಂಗಾಗಿ ಆದಷ್ಟು ನಿಮ್ಮ ಫೇಸ್ ನ ಅವಾಗ ಅವಾಗ ಪಿಂಪಲ್ಸ್ ಆಗ್ಲಿ, ಆಕ್ನಿ ಆಗ್ಲಿ ಅಥವಾ ಬ್ಲಾಕೆಟ್ಸ್ ಆಗ್ಲಿ ನಿಮ್ಮ ಹ್ಯಾಂಡ್ಸ್ ಯೂಸ್ ಮಾಡ್ಕೊಂಡು ಫಿಂಗರ್ಸ್ ನ ಅದನ್ನ ರಿಮೂವ್ ಮಾಡಕ್ಕೆ ಹೋಗ್ಬೇಡಿ. ಅಂಡ್ ನೆಕ್ಸ್ಟ್ ಇನ್ನೇನು ಹೇಳ್ಬೇಕು ಅಂತಂತಂದ್ರೆ ಆ ಮಿಲ್ಕ್ ಮತ್ತೆ ಪ್ಲಸ್ ಹನಿ ಅಥವಾ ಟರ್ಮರಿಕ್ನ ಯೂಸ್ ಮಾಡ್ಕೊಂಡು ಸಹ ಒಂದು ಪೇಸ್ಟ್ನ ಹಚ್ಕೊಂಡು ನಾವು ಮಿಕ್ಸ್ ಮಾಡ್ಕೊಂಡು ಒಂದು ಫಿಫ್ಟೀನ್ ಮಿನಿಟ್ಸ್ ಇಟ್ಟು ಆಫ್ಟರ್ ವಾಶ್ ಮಾಡೋದ್ರಿಂದ ಬ್ಲ್ಯಾಕ್ ಹೆಡ್ಸ್ ರಿಮೂವ್ ಆಗುತ್ತೆ. ಸೊ ನೀವು ಯಾವುದೇ ಒಂದು ರೆಮಿಡಿನ ಟ್ರೈ ಮಾಡಿ ರೆಗ್ಯುಲರ್ ಆಗಿ weekly two or three times ಆರು ಯೂಸ್ ಮಾಡಲೇಬೇಕು. ಒಂದ್ಸಲ ಯೂಸ್ ಮಾಡಿದ ತಕ್ಷಣ ಹೋಗುತ್ತೆ ಅನ್ನೋದು ನಿಜವಾಗ್ಲೂ ಸುಳ್ಳು. Because ಅದೆಲ್ಲ ಏನು ಕೆಮಿಕಲ್ಸ್ ಪ್ರಾಡಕ್ಟ್ಸ್ ಎಲ್ಲ, ಸೊ ನ್ಯಾಚುರಲ್ ಆಗಿ ಸಿಗುತ್ತೆ. ಸೊ it ಟುಕ್ಸ್ ಟೈಮ್, ಅದಕ್ಕೂ ಸ್ವಲ್ಪ ಟೈಮ್ ಬೇಕು. ಸೊ ನೀವು ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಬಂದ್ರೆ ಖಂಡಿತವಾಗ್ಲೂ ಬ್ಲ್ಯಾಕ್ ಹೆಡ್ಸ್ ರಿಮೂವ್ ಆಗುತ್ತೆ. ಸೊ ಬ್ಲ್ಯಾಕ್ ಹೆಡ್ಸ್ ಯಾವ ರೀತಿ ಇದೆ, ಅದು ವೈಟ್ ಹೆಡ್ಸ್ಗಳು ಸಹ ಅದೇ ರೀತಿ ಇರುತ್ತೆ. Because black heads ಗಳು ನಮ್ಮ ಓಪನ್ ಪೋರ್ಸ್ಗಳು ಓಪನ್ ಆದಾಗ with excess oil sebum collect ಆಗಿದ್ದಾಗ ಬ್ಲ್ಯಾಕ್ ಹೆಡ್ಸ್ ಆಗುತ್ತೆ. ಅಂಡ್ ಅದೇ ಒಂದು ಪೋರ್ಸ್ಗಳು ಫುಲ್ ಕ್ಲೋಸ್ ಆದಾಗ ನಮಗೆ ವೈಟ್ ಹೆಡ್ಸ್ ಅದನ್ನೇ ಟರ್ನ್ ಆಗುತ್ತೆ. ಸೊ ಎರಡಕ್ಕೂ ಸಹ ನಾವು ಇದೇ ರೆಮಿಡೀಸ್ನ ಯೂಸ್ ಮಾಡ್ಬೋದು. ನೆಕ್ಸ್ಟ್ ನೀವು ಫ್ಲಾಕ್ಸ್ ಸೀಡ್ಸ್ ಅಂತ ಬರುತ್ತೆ, ಆಲ್ಮೋಸ್ಟ್ ತುಂಬಾ ಜನಕ್ಕೆ ಗೊತ್ತಿರುತ್ತೆ. ಹೇರ್ಗೆಲ್ಲ ಮಾಸ್ಕ್ ಆಗಿ ಎಲ್ಲ ಯೂಸ್ ಮಾಡೋಕೆ ಫ್ಲಾಕ್ಸ್ ಸೀಡ್ಸ್ ಒಂಥರ ಬ್ರೌನಿಶ್ ಕಲರ್ ಬ್ರೌನಿಶ್ ಕಲರ್ ಅಲ್ಲಿ ಬರುತ್ತೆ ಅದು. ಸೊ ಅದನ್ನ ನೀವು ಒಂದು ಗ್ಲಾಸ್ ವಾಟರ್ ತಗೊಂಡು ನೀಟಾಗಿ ಅದನ್ನ ಫುಲ್ ಬಾಯ್ಲ್ ಮಾಡ್ಬಿಟ್ಟು ಅದು ಒಂದು ಜೆಲ್ಲಿ ಗಮ್ ತರ, ಈ ನಾವೇನು ಬೆಲ್ಲದ ಪಾಕ ಎಲ್ಲ ಕಾಯಿಸ್ಕೊಳ್ತೀವಿ ಸ್ವೀಟ್ಸ್ ಮಾಡಕ್ಕೆ, ಆ ಲೆವೆಲ್ಗೆ ರೀತಿಲಿ ಅದು ಬರುತ್ತೆ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಲೋ ಫ್ಲೇಮ್ ಅಲ್ಲಿ ನೀವು ಅದನ್ನ ಬಾಯ್ಲ್ ಮಾಡ್ಕೊಳ್ಬೇಕು. ಆ ಒಂದು ಜೆಲ್ ಏನ್ ಬರುತ್ತೆ ಅದನ್ನ ಒಂದು ಕಾಟನ್ ಬಟ್ಟೆ ತಗೊಂಡು ಅದನ್ನ ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ಳಿ. ಈಗ ಆಲೋವೆರಾ ಜ್ಯೂಸ್ನೆಲ್ಲ ನಾವು ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ತೀವಲ್ವಾ, ಸೊ ಆ ರೀತಿ ಆ ಒಂದು ಫ್ಲಾಕ್ಸ್ ಸೀಡ್ಸ್ ಜೆಲ್ ಏನ್ ಬರುತ್ತೆ ಅದನ್ನ ಎಕ್ಸ್ಟ್ರಾಕ್ಟ್ ಮಾಡ್ಕೊಂಡು ನೀವು ಅದೊಂದು ಒಂದು ಲೇಯರ್ ಲೇಯರ್ ಟೈಪ್ ಅಲ್ಲಿ ಅಪ್ಲೈ ಮಾಡ್ಕೊಂಡು ಟಿಶ್ಯೂ ಪೇಪರ್ನ ಹಾಕೊಂಡು, ಈಗ ಒಂದಲ್ಲಿ ಸ್ವಲ್ಪ ತಗೊಳ್ತೀರಾ ಜೆಲ್ ಅಂತಂದ್ರೆ ಈಗ ಇಲ್ಲಿ ಆಗಿರುತ್ತೆ ಬ್ಲಾಕ್ ಹೆಡ್ಸ್ ಅಂದ್ರೆ ಇಲ್ಲಿ ನೀಟಾಗಿ ಒಂದ್ ಲೇಯರ್ ಅಲ್ಲಿ ಅಪ್ಲೈ ಮಾಡ್ಕೊಬೇಕು. ನೆಕ್ಸ್ಟ್ ಟಿಶ್ಯೂ ಪೇಪರ್ ತಗೊಂಡು ನೀಟಾಗಿ ಟಿಶ್ಯೂ ಪೇಪರ್ ಅಪ್ಲೈ ಮಾಡ್ಕೊಂಡು ನೆಕ್ಸ್ಟ್ ಅದ್ರ ಮೇಲೆ ಮತ್ತೆ ಅಪ್ಲೈ ಮಾಡ್ಕೊಂಡು ಒಂದು ಟೂ ತ್ರೀ ಕೋಟ್ಸ್ ಇದನ್ನ ಮಾಡ್ಕೊಂಡ್ ಬಂತ ಅಂಡ್ ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ನೀವು ಆಫ್ಟರ್ ಅದನ್ನ ಕಾರ್ನರ್ ಸೈಡ್ ನ ನಿಧಾನಕ್ಕೆ ತಗೊಂಡು ಬರೋದ್ರಿಂದ ಶೋರ್ ನೋಡಿ ಬೇಕಾದ್ರೆ ಬ್ಲಾಕ್ ಹೆಡ್ಸ್ ಎಲ್ಲ ಕಲೆಕ್ಟ್ ಆಗಿರುತ್ತೆ ಅದರಲ್ಲಿ. ನೀವು ಬ್ಲಾಕ್ ಹೆಡ್ಸ್ ಆಗಿರೋ ಹತ್ರ ಅಂತಲ್ಲ, ನೀವು ಆಲ್ಮೋಸ್ಟ್ ನಿಮ್ಮ ಆಲ್ ಓವರ್ ಫೇಸ್ಗೂ ಸಹ ಈ ಫೇಸ್ ಪ್ಯಾಕ್ ತರದನ್ನೆಲ್ಲ ಯೂಸ್ ಮಾಡ್ಕೊಂಡು ಹೋಗ್ಬೋದು. ಅಂಡ್ ಬಂದ್ಬಿಟ್ಟು ನೆಕ್ಸ್ಟ್ ಅವಾಗ ಅವಾಗ ನೀಟಾಗಿ ನಿಮ್ಮ ಒಂದು ಆಯಿಲ್ ಸ್ಕಿನ್ ಅವ್ರಿಗೆ ಈ ತರ ತುಂಬಾ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ನೀವು ನೀಟಾಗಿ ಕ್ಲೆನ್ಸ್ ಮಾಡ್ತಾ ಇರ್ಬೇಕು. ಅಂಡ್ ಪ್ಲಸ್ ನೀವು ಬೇಕಾದ್ರೆ ಸ್ಯಾಲಿಸಿಲಿಕ್ ಆಸಿಡ್ ಏನಿರುತ್ತೆ ಆ ತರ ಇನ್ಕ್ಲೂಡ್ ಆಗಿರೋಂಥ ಫೇಸ್ ವಾಶ್ಗಳನ್ನ ಬಳಸಿ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಅವಾಗ ಅವಾಗ ನೀಟಾಗಿ ನಿಮ್ಮ ಒಂದು ಫೇಸ್ನ ಕ್ಲೀನ್ ಕ್ಲೀನ್ ಆಗಿ ಇಟ್ಕೊಳ್ಬೇಕು. ಆದಷ್ಟು ನಿಮ್ಮ ಫಿಂಗರ್ಸ್ನೆಲ್ಲ ಟ್ರೈ ಮಾಡಿಬಿಟ್ಟು ಬ್ಲಾಕ್ ಹೆಡ್ಸ್ ರಿಮೂವ್ ಮಾಡೋದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಬೇಕು. ಸೊ ಅದು ಒಂದತ್ರ ಆಗಿರುತ್ತೆ. ಸೊ ನೆಕ್ಸ್ಟ್ ನೀವು ಅದನ್ನ ಪಾಪ್ ಮಾಡಿದಾಗ ನೆಕ್ಸ್ಟ್ ಕಡೆನೂ ಇನ್ಫ್ಲಮೇಟ್ ಆಗೋ ತರ ತುಂಬಾ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಹೋಪ್ ನಿಮ್ಗೆ ಈ ಒಂದು ರೆಮಿಡೀಸ್ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೊಳ್ತೀನಿ. ಆ ದಯವಿಟ್ಟು ಯಾರಾದ್ರೂ ಯೂಸ್ ಮಾಡಿದ್ರೆ ನಂಗೆ ರಿಸಲ್ಟ್ ತಿಳಿಸಿ. ಅಂಡ್ ನೆಕ್ಸ್ಟ್ ಇನ್ನೇನು ಹೇಳ್ಬೇಕು ಅಂತಂದ್ರೆ ಆ ಇದೇ ರೀತಿ ಟಿಪ್ಸ್ಗಳಿಗೆ ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ವಿಸಿಟ್ ಮಾಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಪ್ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಿಮ್ಗೆ ಯೂಸ್ಫುಲ್ ಆಗುತ್ತೆ ಈ ಒಂದು ಟಿಪ್ಸ್ಗಳು ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಅಂಡ್ ನನ್ನ ಫೇಸ್ ಪ್ಯಾಕ್ ಸಹ ಡ್ರೈ ಆಯಿತು. ಸೊ ನಾನು ನೆಕ್ಸ್ಟ್ ಸ್ನಾನ ಎಲ್ಲ ಮಾಡ್ಕೊಂಡು ಫ್ರೆಶ್ ಅಪ್ ಆಗ್ಬೇಕು, ಪೂಜೆ ಎಲ್ಲ ಮಾಡ್ಬೇಕು. ಅಂಡ್ ಇನ್ನೇನು ಹೇಳ್ಬೇಕು, ನಿಮ್ಮ ಕಮೆಂಟ್ಸ್ಗಳು ನೋಡ್ತಾ ಇದ್ದಾಗ ನಂಗೆ ತುಂಬಾ ಒಂಥರ ಸಪೋರ್ಟ್ ಸಿಗುತ್ತೆ ಇನ್ನೂ ಹೆಚ್ಚೆಚ್ಚು ಕಂಟೆಂಟ್ಗಳ ಬಗ್ಗೆ ವಿಡಿಯೋ ಮಾಡೋದಕ್ಕೆ. ಇವಾಗ ಡೈಲಿ ವ್ಲಾಗ್ಸ್ಗಿಂತ ಈ ರೀತಿ ಟಿಪ್ಸ್ ಕೊಡೋದಕ್ಕೆ ತುಂಬಾ ಖುಷಿ ಅಂತ ಅನ್ಸುತ್ತೆ. ಅಂಡ್ ಪ್ಲೀಸ್ ಯಾರು ಬೇಜಾರ್ ಮಾಡ್ಕೊಳ್ಬೇಡಿ, ಸ್ವಲ್ಪ ನೀವು ಕೇಳಿರೋ ಕಮೆಂಟ್ಸ್ಗಳಿಗೆ ಸ್ವಲ್ಪ ಲೇಟ್ ಆಗಿ ವಿಡಿಯೋ ಅಪ್ಲೋಡ್ ಆದ್ರೆ, because ಗೊತ್ತಾಗಿರುತ್ತೆ ಆಲ್ಮೋಸ್ಟ್ ಚಿಕ್ಕ ಪಾಪು ಇರ್ತಾನಲ್ವಾ, ಸೊ ಅವನು ನೋಡ್ಕೊಳ್ಳೋ ಟೈಮ್ ಸಿಗುತ್ತೆ. ಸೊ ಅವ್ನು ಮಲ್ಕೊಂಡಾಗ ಅಥವಾ ಯಾರು ಇಟ್ಕೊಂಡಾಗ ನಾನು ವಿಡಿಯೋಸ್ ಮಾಡ್ಬೇಕು. ಅದ್ರಲ್ಲೂ ನಾನು ಕೆಲವೊಂದು ಇನ್ಫಾರ್ಮೇಶನ್ ನಾನು ಎಲ್ಲದ್ರ ಬಗ್ಗೆ ಏನ್ ತಿಳ್ಕೊಂಡಿರಲ್ಲ, ಸೊ ನಾನು ಕಲೆಕ್ಟ್ ಮಾಡ್ಕೊಂಡು ಟ್ರೈ ಮಾಡಿ ಕೆಲವೊಂದನ್ನ, ಸೊ ಅದು ಯೂಸ್ಫುಲ್ ಆಗುತ್ತೆ ಅಂತಂದ್ರೆ ನಾನು ರೆಕಮೆಂಡ್ ಮಾಡೋದು. ಸೊ it ಟುಕ್ಸ್ ಟೈಮ್ ಅಲ್ವಾ. ಸೊ ಹೋಪ್ ನಿಮ್ಗೆ ಅರ್ಥ ಆಗುತ್ತೆ. ನನ್ನ ಸಬ್ಸ್ಕ್ರೈಬರ್ಸ್ ಎಲ್ರೂ ನನ್ನ ಒಂದು ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ತೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಇವಾಗ ಏನ್ ಮಾಡ್ತಾ ಇದ್ದೀನಿ. ಆ ಕೀಪ್ ವಾಚಿಂಗ್ ಅಂತ ಹೇಳ್ತಾ ಎಲ್ರಿಗೂ take care, bye, have a nice take care. Thank you so much for watching this video. Next vlog ಅಲ್ಲಿ ಸಿಗ್ತಾ ಇರೋಣ. Take care, bye.